ಹಲೋ ಫ್ರೆಂಡ್ಸು, ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ಇವತ್ತು ಗುರುವಾರ ಆಗಿರೋದ್ರಿಂದ ಹೊಸ ವರ್ಷ ಗುರುವಾರ ರಾಯರವಾರ ದಿನ ಬಿದ್ದಿದೆ. ಸೊ ಅದಕ್ಕೆ ಫ್ರೆಶ್ ಅಪ್ ಆಗಿ ನಮ್ಮ ಮನೆ ಪೂಜೆ ಇಟ್ಕೊಂಡಿದ್ವಿ. ಸೊ ಗುರುವಾರ ಅಂತಂದರೆ ನಮಗೆ ಒಂಥರ ವಿಶೇಷವಾದ ದಿನ. ಯಾಕಂದರೆ ನಾನು ನಂಬಿರೋ ಆಂಜನೇಯ ಸ್ವಾಮಿ ನಮ್ಮ ಮನೆ ದೇವತೆಗಳಿಗೆ ಪೂಜೆಯನ್ನು ವಿಜೃಂಭಣೆಯಿಂದ ಮಾಡಿದ್ವಿ. ಆದರೂ ಸಿಂಪಲ್ಲಾಗಿ ಅಲಂಕಾರ ಮಾಡಿದ್ವಿ. ಸೊ ನಮ್ಮನ್ನು ಕಾಯ್ತಿರುವ ದೇವತೆಗಳು ಇವರು. ಸೊ ಇವರ ದಯೆ ದಾಕ್ಷಿಣ್ಯ ನಮಗೆ ಯಾವತ್ತೂ ಇದ್ದೇ ಇರುತ್ತೆ. ಸೊ ನನ್ನ ಆರಾಧ್ಯ ದೈವ ಗುರು ರಾಘವೇಂದ್ರ ಸ್ವಾಮಿ ಇಲ್ಲಿಂದ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಇವತ್ತು ನಾವು ಅಂದ್ಕೊಂಡಿದ್ದೀವಿ ಮಂಡ್ಯಕ್ಕೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೂ ಹೋಗ್ತೀವಿ. ಹಾಗೆ ವಿಡಿಯೋ ನೋಡಿ ಸ್ಕಿಪ್ ಮಾಡಬೇಡಿ. ಸರಿ, ನೈವೇದ್ಯ ಇಟ್ಬಿಟ್ಟು ನಮ್ಮ ಸ್ವಾಮಿಗೆ ನಮ್ಮ ಬಾಸ್ನು ಸುಧಾ ಕರ್ಕೊಂಡು ಹೋಗ್ತಾಯಿದೆ. ಬನ್ನಿ ಬಾಸ್, ನೀವಿಲ್ಲ ಅಂದರೆ ನಾವು ಹೋಗೋಕ್ಕಾಗತ್ತಾ ಅಂದ್ಬಿಟ್ಟು ನಮ್ಮ ಬಾಸ್ ಕೇಳಿದೆ. ಸೊ ನಾವು ಹೊರಟ್ವಿ ಬಿಕ್ಕೆರೆಯಿಂದ ಟು ಮಂಡ್ಯ. ಸೊ ನನ್ನ ತಂಗಿ, my wife ಎಲ್ಲ ಹೋದ್ವಿ. ಸೊ ವೆದರ್ ಒಂಥರ ಚೆನ್ನಾಗಿತ್ತು. ಸೊ ಹೆಲ್ಮೆಟ್ ಬೇರೆ ಹಾಕಿದೆ, ಸೇಫ್ಟಿಗೆ ಇರಲಿ ಅಂದ್ಬಿಟ್ಟು ಅಲ್ಲಿ ಗಾಡಿನ ಪಾರ್ಕಿಂಗ್ ಹಾಕ್ಬಿಟ್ಟು ಸೊ ಅಲ್ಲಿ ಹೋದ್ವಿ.
ಸರಿ, ಮಂಡ್ಯಕ್ಕೆ ರೀಚ್ ಆದ್ವಿ.
ಇವತ್ತು ಹೊಸ ವರ್ಷ ಆಗಿರೋದ್ರಿಂದ ರೀ ಜನನೋ ಜನ ಕಣ್ರಿ. ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಂತೂ ಎಲ್ರಿಗೂ ಹೊಸ ಹೊಸದ ಪ್ರಯುಕ್ತ ಫುಲ್ ರಶ್ ಇತ್ತು. ಸೊ ಎಲ್ಲ ಕ್ಯೂ ಸಿಸ್ಟಮ್, ಪೊಲೀಸ್ ಸೆಕ್ಯೂರಿಟಿ ಬೇರೆ ಇತ್ತು. ಸೊ ನಾವಂತೂ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಸೊ ಅಲ್ಲಿ ಹೋಗೋದೇ ಒಂದು ಚಂದ ಅಂತಿದ್ರೆ ನಮ್ಮ ಭಾಗ್ಯ. ಆ ಮಠಕ್ಕೆ ಹೋದರೆ ನಮಗೆ ಏನೋ ಒಂಥರ ನೆಮ್ಮದಿ. ಯಾಕಂದರೆ ನನಗೆ ಅನುಭವದ ಮಾತಿದು. ಸೊ ನೋಡಿ, ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು ಇದನ್ನು ಫಸ್ಟ್ ಟೈಮ್ ನಾನು ಈ ವಿಸಿಟ್ ಕೊಟ್ಟಿರೋದು ಈ ದೇವಸ್ಥಾನಕ್ಕೆ. ಮಂಡ್ಯದಲ್ಲಿ ಇದ್ಕೊಂಡು ನಾವು ಎಲ್ಲೂ ಹೋಗಿರಲಿಲ್ಲ ಇಷ್ಟು ದಿನ, ಮೈಸೂರಿಗೆ ಹೋಗ್ತಿದ್ವಿ. ಸೊ ಜನ ಅಂತೂ ಜಾಸ್ತಿ ಇದ್ದರು. ಸೊ ನಾನಂತೂ ಮನಸ್ಸಾರ ಬೇಡಿಕೊಂಡು ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಮತ್ತೆ ಮತ್ತೆ ಜಾಸ್ತಿ ರಶ್ ಆಗ್ತಾಯಿದ್ರು.
ಹೊಸ ವರ್ಷದ ಪ್ರಯುಕ್ತ ಜನ ಕೇಳ್ಕೊಂಡ್ವಿ.
ನೋಡೋಕ್ಕೆಲ್ಲ ಒಂದು ಚೆಂದ ಇತ್ತು. ಅದಾದರೆ ಟೈಮಿಂಗ್ಸ್ ಬೇರೆ ಕ್ಲೋಸಿಂಗ್ ಟೈಮ್ ಕ್ಲೋಸಿಂಗ್ ಟೈಮ್ ಅಂತಿದ್ರು. ಯಾಕಂದರೆ ಇವಾಗ ಬಾಗ್ಲಾಕ್ಬಿಟ್ರೆ ಹಿಂದೆನೇ ನೋಡ್ಕೊಂಡು ದರ್ಶನ ಮಾಡ್ಕೊಳ್ಳಿ. ನಮ್ಮ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ದೃಶ್ಯಗಳು. ಸೊ ಫಸ್ಟ್ ನೋಡಿದ್ದು ನೀವು ಹನುಮಂತರಾಯ. ಸೊ ಇಲ್ಲಿ ನೋಡಿ, ಒಬ್ಬೊಬ್ಬರಾಗಿ ನಿಮ್ಗೆ ದರ್ಶನ ತೋರಿಸ್ತಿದ್ದೀನಿ. ಎಲ್ರಿಗೂ ಇಲ್ಲಿಂದ ಒಳ್ಳೇದು ಮಾಡಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳಿಕೊಳ್ತೀನಿ. ಸೊ ಕ್ಯೂ ಸಿಸ್ಟಮ್ ಇತ್ತು, ಆದರೂ ಚೆನ್ನಾಗಿತ್ತು ಪ್ಲೇಸು. ಸೊ ಎಲ್ಲರೂ ಒಂಥರ ಏನೋ ಒಂಥರ ಖುಷಿ ವಾತಾವರಣ. ಮಾಡ್ಕೊಳ್ಳಿ, ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ. ವಿಡಿಯೋ ಮಾಡ್ಕೊಂಡು ಒಂದು ಐದು ನಿಮಿಷ ಭಕ್ತಿಯಿಂದ ಕುಂತ್ಕೊಂಡು ಬೇಡ್ಕೊಂಡ್ವಿ. ಸೊ ಆಗಲೇ ಒಂದು ಕ್ಲಿಪ್ ವೀಡಿಯೋ ಮಾಡಿದೆ. ಸೊ ಅದನ್ನು ಮುಗಿಸ್ಕೊಂಡು ನಾವು ಹೊರಟ್ವಿ. ನಮ್ಮ ಎಲ್ಲ ಬೆಳಗ್ಗೆ ತಿಂಡಿ ಮಾಡಿರಲಿಲ್ಲ, ಅದಕ್ಕೆ ಸೊ ಗೋಬಿ ಕೊಡಿಸು, ಪಾನಿಪುರಿ ಕೊಡ್ಸಮ್ಮ ಅಂತ ಹೋದೆ. ಸೊ ಫಸ್ಟು ಗೋಬಿ ತಿನ್ರಮ್ಮ ನೀವು, ಆಮೇಲೆ ನಿಮ್ಗೆ ಏನು ಬೇಕು ತಗೊಳ್ಳಿ ಅಂದ್ಬಿಟ್ಟು ನಾನಂತೂ ಮಸಾಲೆ ತಗೊಂಡೆ. ಸೊ ಅದನ್ನು ಫಸ್ಟ್ ಖಾಲಿ ಮಾಡಿ ಮತ್ತೆ ಏನು ಬೇಕು ಕೇಳಿ ಅಂದ್ಬಿಟ್ಟು ನಾನು ಒಂದು ಮಸಾಲೆ ತಗೊಂಡೆ. ಅವ್ರಿಗೆ ಅವ್ರಿಗೆ ಪಾನಿಪುರಿ ಕೊಡಿಸಿದೆ. ಸೊ ಮತ್ತೆ ಮೂರು ಪ್ಲೇಟ್ ಗೋಬಿ ಹೇಳಿದೆ. ಗೋಬಿ ಅಂತೂ ತುಂಬ ಟೇಸ್ಟಿಯಾಗಿ ಆಯಿತು. ಸೊ ಗುರು ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಅಪೋಸಿಟಲ್ಲಿ ಐತೆ, ಚೆನ್ನಾಗೈತೆ, ಒಂದು ಸಲ ವಿಸಿಟ್ ಮಾಡಿ. ಸರಿಯಾಗಿ ಮುಗಿಸ್ಕೊಂಡು ಮನೇಲಿ ಮಕ್ಳು ಇರ್ತವೆ, ಅವ್ರಿಗೇನಾದ್ರು ತಗೊಳ್ಳೋಣ ಅಂದ್ಬಿಟ್ಟು ಬೇಕ್ರಿಗೆ ಬಂದ್ವಿ. ಸೊ ಇದು ಚೆನ್ನಾಗೈತೆ. ಇಲ್ಲಿ ಐಟಮ್ ಮಾತ್ರ ಒಳ್ಳೆ ಫ್ರೆಶ್ ಐಟಮ್ ಸಿಗುತ್ತೆ.
ಸರಿ, ಅದನ್ನು ತಗೊಂಡು ಮನೆಗೆ ನಾವು ಹೊರಟ್ವಿ. ಸೊ ಇವತ್ತಿನ ಬ್ಲಾಗ್ ಇದಾಗಿರುತ್ತೆ. ಎಲ್ರಿಗೂ ಮತ್ತೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹೇಳ್ತಾ ನಮ್ಮ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ನಿಮ್ಮ ಸಪೋರ್ಟು ಪ್ಲೀಸ್ ಈ ಬಡವನ ಮೇಲೆ ಇರಲಿ ಅಂತ ಈ ವಿಡಿಯೋ.